ಎಲ್ರಿಗೂ ನಮಸ್ಕಾರ. Navaneetha education channel ಗೆ ಸ್ವಾಗತ. ಇವತ್ತು ನಾನು ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಎರಡರ ಇತಿಹಾಸ ಭಾಗದ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಎಂಬ ಅಧ್ಯಯನದಲ್ಲಿ ಕುಶಾನರು ಎಂಬ ಒಂದು ಭಾಗವನ್ನು ತೆಗೆದುಕೊಂಡು ಸುಮಾರು ಇದರಲ್ಲಿ ಮೂವತ್ತೈದು ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಪ್ರತಿಯೊಂದು ಲೈನನ್ನು ಒಂದೊಂದು ಪ್ರಶ್ನೆಗಳನ್ನಾಗಿ, ಒಂದು ಅಂಕದ ಪ್ರಶ್ನೆಗಳನ್ನಾಗಿ ಮಾಡಿ ಅದಕ್ಕೆ ಉತ್ತರಗಳನ್ನು ನೀಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಸುಮಾರು ಎಷ್ಟು ವರ್ಷಗಳ ಹಿಂದೆ ಗಾಂಧಾರದಲ್ಲಿ ಕುಶಾನ ರಾಜವಂಶವು ಆಳ್ವಿಕೆ ನಡೆಸುತ್ತಿತ್ತು? ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಗಾಂಧಾರದಲ್ಲಿ ಕುಶಾನ ರಾಜವಂಶವು ಆಳ್ವಿಕೆಯನ್ನು ನಡೆಸುತ್ತಿತ್ತು. ಕುಶಾನರು ಯಾವ ಪ್ರದೇಶದಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು? ಕುಶಾನರು ಗಾಂಧಾರ ಎಂಬ ಸ್ಥಳದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ರು. ಮೂರನೇ ಪ್ರಶ್ನೆ, ಈಗಿನ ಯಾವ ಸ್ಥಳವನ್ನು ಆಗ ಗಾಂಧಾರ ಎಂದು ಕರೆಯುತ್ತಿದ್ದರು? ಈಗಿನ ಅಫ್ಘಾನಿಸ್ತಾನ ಸ್ಥಳವನ್ನು ಆಗ ಗಾಂಧಾರ ಎಂದು ಕರೆಯುತ್ತಿದ್ದರು. ನಾಲ್ಕನೇ ಪ್ರಶ್ನೆ, ಕುಶಾನರಲ್ಲಿ ಅತ್ಯಂತ ಪ್ರಸಿದ್ಧನಾದ ಅರಸ ಯಾರು? ಕುಶಾನರಲ್ಲಿ ಅತ್ಯಂತ ಪ್ರಸ ಪ್ರಸಿದ್ಧನಾದಂತಹ ಅರಸ ಕನಿಷ್ಕ. ಐದನೇ ಪ್ರಶ್ನೆ, ಉತ್ತರ ಭಾರತದಲ್ಲಿ ಕನಿಷ್ಕನ ಸಾಮ್ರಾಜ್ಯವು ಯಾವ ಸ್ಥಳದಿಂದ ಯಾವ ಸ್ಥಳದವರೆಗೆ ಹಬ್ಬಿತ್ತು? ಅಫ್ಘಾನಿಸ್ತಾನದಿಂದ ಬಿಹಾರದವರೆಗೂ ಹಬ್ಬಿತ್ತು. ಆರನೇ ಪ್ರಶ್ನೆ, ಕನಿಷ್ಕ ಯಾವ ಧರ್ಮದ ಅನುಯಾಯಿಯಾಗಿದ್ದ? ಕನಿಷ್ಕನು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದ. ಆರ್ ಏಳನೇ ಪ್ರಶ್ನೆ, ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ನಡೆಸಿದವರು ಯಾರು? ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಕನಿಷ್ಕ ನಡೆಸಿದನು. ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಕನಿಷ್ಕ ಎಲ್ಲಿ ನಡೆಸಿದನು? ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಕನಿಷ್ಕನು ಕಾಶ್ಮೀರದಲ್ಲಿ ನಡೆಸಿದನು. ಒಂಬತ್ತನೇ ಪ್ರಶ್ನೆ, ಕನಿಷ್ಕನು ಎಷ್ಟನೇ ಬೌದ್ಧ ಸಮ್ಮೇಳನವನ್ನು ನಡೆಸಿದನು? ಕನಿಷ್ಕನು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ನಡೆಸ್ತಾನೆ. ಹತ್ತನೇ ಪ್ರಶ್ನೆ, ಶಾಲಿವಾಹನ ಶಕ ವರ್ಷವನ್ನು ಪ್ರಾರಂಭ ಮಾಡಿದವರು ಯಾರು? ಶಾಲಿವಾಹನ ಶಕ ವರ್ಷವನ್ನು ಕನಿಷ್ಕ ಪ್ರಾರಂಭವನ್ನು ಮಾಡ್ತಾನೆ. ಕನಿಷ್ಕನು ಶಾಲಿವಾಹನ ಶಕ ವರ್ಷವನ್ನು ಏಕೆ ಪ್ರಾರಂಭ ಮಾಡಿದನು? ಕನಿಷ್ಕನು ತನ್ನ ತಾನು ಅಧಿಕಾರಕ್ಕೆ ಬಂದಂತಹ ನೆನಪಿಗಾಗಿ ಶಾಲಿವಾಹನ ಶಕ ವರ್ಷವನ್ನು ಪ್ರಾರಂಭವನ್ನು ಮಾಡ್ತಾನೆ. ಹನ್ನೆರಡನೇ ಪ್ರಶ್ನೆ, ಇಂದು ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷ ಯಾವುದು? ನಮ್ಮ ಭಾರತ ಸರ್ಕಾರ ಇಂದು ಶಾಲಿವಾಹನ ಶಕ ವರ್ಷವನ್ನು ಬಳಕೆಯನ್ನು ಮಾಡ್ತಿದೆ. ಹದಿಮೂರನೇ ಪ್ರಶ್ನೆ, ಕುಶಾನರ ರಾಜಧಾನಿ ಯಾವುದಾಗಿತ್ತು? ಕುಶಾನರ ರಾಜಧಾನಿ ಪುರುಷಪುರ. ಹದಿನಾಲ್ಕನೇ ಪ್ರಶ್ನೆ, ಪುರುಷಪುರವನ್ನು ಇಂದು ಏನೆಂದು ಕರೆಯಲಾಗುತ್ತದೆ? ಪುರುಷಪುರವನ್ನು ಇಂದು ಪೇಶಾವರ ಎಂದು ಕರೆಯಲಾಗುತ್ತದೆ. ಹದಿನೈದನೇ ಪ್ರಶ್ನೆ, ಕನಿಷ್ಕನು ಕಟ್ಟಿಸಿದ ಸ್ತೂಪಕ್ಕೆ ಎಷ್ಟು ಅಂತಸ್ತುಗಳಿದ್ದವು? ಕನಿಷ್ಕನು ಕಟ್ಟಿಸಿದ ಸ್ತೂಪಕ್ಕೆ ಎಷ್ಟು ಅಂತಸ್ತುಗಳಿದ್ದವು? ಸುಮಾರು ಹದಿಮೂರು ಅಂತಸ್ತುಗಳ ಗೋಪುರವಿತ್ತು.
ಹದಿನಾರನೇ ಪ್ರಶ್ನೆ, ಹದಿಮೂರು ಅಂತಸ್ತುಗಳ ಗೋಪುರವು ಸುಮಾರು ಎಷ್ಟು ಅಡಿ ಎತ್ತರವಿತ್ತು? ಹದಿಮೂರು ಅಂತಸ್ತು ಅಂತಸ್ತುಗಳ ಗೋಪುರವು ಸುಮಾರು ನಾನ್ನೂರು ಅಡಿ ಎತ್ತರವಿತ್ತು. ಹದಿನೇಳನೇ ಪ್ರಶ್ನೆ, ಗಾಂಧಾರ ಶೈಲಿಯ ಬುದ್ಧನ ವಿಗ್ರಹವು ಯಾವ ಸ್ಥಳದಲ್ಲಿದೆ? ಗಾಂಧಾರ ಶೈಲಿಯ ಬುದ್ಧನ ವಿಗ್ರಹವು ಪೇಶಾವರದಲ್ಲಿದೆ. ಹದಿನೆಂಟನೇ ಪ್ರಶ್ನೆ, ಕನಿಷ್ಕನ ಕಾಲದಲ್ಲಿ ಹುಟ್ಟಿಕೊಂಡಂತಹ ಎರಡು ಹೊಸ ಶೈಲಿಗಳ ಹೆಸರೇನು? ಇದು ಅತ್ಯಂತ ಮುಖ್ಯವಾದಂತಹ ಪ್ರಶ್ನೆ. ಗಾಂಧಾರ ಮತ್ತು ಮಥುರಾ ಎಂಬ ಎರಡು ಹೊಸ ಶೈಲಿಗಳು ಈ ಕನ್ ಕುಶಾನರ ಕಾಲದಲ್ಲಿ ಹುಟ್ಕೋತವೆ. ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಸ್ಥಳದಲ್ಲಿ ಕನಿಷ್ಕನ ಕಲ್ಲಿನ ವಿಗ್ರಹವು ದೊರಕಿದೆ? ಮಥುರಾದಲ್ಲಿ ಕನಿಷ್ಕನ ಕಲ್ಲಿನ ವಿಗ್ರಹವು ದೊರಕಿದೆ. ಇಪ್ಪತ್ತನೇ ಪ್ರಶ್ನೆ, ಮಥುರೆಯಲ್ಲಿ ದೊರೆತಿರುವ ಕನಿಷ್ಕನ ಕಲ್ಲಿನ ವಿಗ್ರಹದಲ್ಲಿ ಯಾವ ಒಂದು ಭಾಗವನ್ನು ನಾಶಗೊಳಿಸಲಾಗಿದೆ? ಉತ್ತರ ತಲೆಯ ಭಾಗ. ಇಪ್ಪತ್ತೊಂದನೇ ಪ್ರಶ್ನೆ, ಮಥುರೆಯಲ್ಲಿ ದೊರೆತಿರುವ ಕನಿಷ್ಕನ ಕಲ್ಲಿನ ವಿಗ್ರಹದ ಕೆಳಭಾಗದಲ್ಲಿ ಏನೆಂದು ಕೆತ್ತಲಾಗಿದೆ? ಉತ್ತರ ಕನಿಷ್ಕನ ಹೆಸರನ್ನು ಅಲ್ಲಿ ಕೆತ್ತಲಾಗಿದೆ. ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದವರು ಯಾರು? ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದವರು ಕುಶಾನರು. ಇಪ್ಪತ್ತ್ಮೂರನೇ ಪ್ರಶ್ನೆ, ಕನಿಷ್ಕನು ತನ್ನ ಅರಮನೆಯಲ್ಲಿ ಯಾರಿಗೆ ಆಶ್ರಯ ನೀಡಿದನು? ಕನಿಷ್ಕನು ತನ್ನ ಅರಮನೆಯಲ್ಲಿ ಸಾಹಿತಿಗಳಿಗೆ ಮತ್ತು ವಿದ್ವಾಂಸರಿಗೆ ಆಶ್ರಯವನ್ನು ನೀಡಿದನು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕನಿಷ್ಕನ ಅರಮನೆಯಲ್ಲಿದ್ದ ಪ್ರಮುಖ ಸಾಹಿತಿ ಯಾರು? ಕನಿಷ್ಕನ ಅರಮನೆಯಲ್ಲಿದ್ದಂತಹ ಪ್ರಮುಖ ಸಾಹಿತಿ ಅಶ್ವಘೋಷ. ಇಪ್ಪತ್ತೈದನೇ ಪ್ರಶ್ನೆ, ಅಶ್ವಘೋಷನು ಬರೆದ ಕೃತಿ ಯಾವುದು? ಅಶ್ವಘೋಷನು ಬರೆದ ಕೃತಿ ಬುದ್ಧ ಚರಿತ. ಅಶ್ವಘೋಷನು ಬರೆದ ಬುದ್ಧಚರಿತ ಕೃತಿಯು ಯಾವ ಭಾಷೆಯಲ್ಲಿದೆ? ಸಂಸ್ಕೃತ ಭಾಷೆಯಲ್ಲಿದೆ. ಇಪ್ಪತ್ತೇಳನೇ ಪ್ರಶ್ನೆ, ಕನಿಷ್ಕನ ಆಸ್ಥಾನದಲ್ಲಿದ್ದ ಶ್ರೇಷ್ಠ ತತ್ವಜ್ಞಾನಿಯು ಮತ್ತು ವಿಜ್ಞಾನಿ ಯಾರು? ಉತ್ತರ ನಾಗಾರ್ಜುನ. ಇಪ್ಪತ್ತೆಂಟನೇ ಪ್ರಶ್ನೆ, ಕಾಶ್ಮೀರದಲ್ಲಿ ನಡೆದ ನಾಲ್ಕನೇ ಬೌದ್ಧ ಮಹಾಸಭೆಯ ಅಧ್ಯಕ್ಷರು ಯಾರಾಗಿದ್ದರು? ಉತ್ತರ ವಸುಮಿತ್ರ. ಕನಿಷ್ಕನ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕನಿಷ್ಕನ ಅರಮನೆಯಲ್ಲಿದ್ದ ಮತ್ತೊಬ್ಬ ಶ್ರೇಷ್ಠ ವಿದ್ವಾಂಸ ಯಾರು? ಉತ್ತರ ವಸುಮಿತ್ರ.
ಮೂವತ್ತನೇ ಪ್ರಶ್ನೆ, ಕನಿಷ್ಕನ ಆಸ್ಥಾನದಲ್ಲಿದ್ದ ವೈದ್ಯನ ಹೆಸರೇನು? ಉತ್ತರ ಚರಕ. ಮೂವತ್ತೊಂದನೇ ಪ್ರಶ್ನೆ, ಚರಕನು ಬರೆದಿರುವ ಗ್ರಂಥದ ಹೆಸರೇನು? ಉತ್ತರ ಚರಕ ಸಂಹಿತೆ. ಮೂವತ್ತೆರಡನೇ ಪ್ರಶ್ನೆ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕಳುಹಿಸಲ್ಪಡುವ ರಾಜದೂತ ಅಥವಾ ಪ್ರತಿನಿಧಿಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ರಾಯಭಾರಿ. ಮೂವತ್ತ್ಮೂರನೇ ಪ್ರಶ್ನೆ, ಗುಟ್ಟಾಗಿ ಶೋಧನೆ ಮಾಡುವವರಿಗೆ ಏನೆನ್ ಏನೆಂದು ಕರೆಯುತ್ತಾರೆ? ಉತ್ತರ ಗೂಢಚಾರಿಗಳು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಬಂಡೆಗಳ ಮೇಲೆ ಕೊರೆಯಲ್ಪಟ್ಟ ಬರಹಕ್ಕೆ ಏನೆಂದು ಕರೆಯುತ್ತಾರೆ? ಉತ್ತರ ಶಿಲಾಶಾಸನ. ಮೂವತ್ತೈದನೇ ಪ್ರಶ್ನೆ, ಬುದ್ಧನ ಶರೀರದ ಅವಶೇಷಗಳನ್ನು ಕಲಸದಲ್ಲಿ ಶೇಖರಿಸಿ ಆ ಕಲಸದ ಸುತ್ತಲೂ ಕಟ್ಟಿದ ಅರ್ಧಗೋಳಾಕೃತಿಯ ರಚನೆಗೆ ಏನೆಂದು ಕರೆಯುತ್ತಾರೆ? ಉತ್ತರ ಸ್ತೂಪ. ಸ್ತೂಪ. ಧನ್ಯವಾದಗಳು.